ಒಂದ್ ಸಮಸ್ಯೆ ಮಾಡ್ಕೊಂಡು ನಾನು ಮತ್ತೆ ನೀವು ಬಿತ್ತ ನೆತ್ತಿಗಾರ ಬರ್ತಾರೆ ಗೊತ್ತಾಯ್ತಾ? ಒಂದು ಲಿಮಿಟ್ ಅಲ್ಲಿ ಇರುತ್ತೆ. ನಾನು ನೀವು ಪೂರ್ತಿ ನಿಮ್ಮದೇ ಇದನ್ನ ಬೆಳಗಾವಿ bagalkotನ ಇದೆ ನಮ್ದಿಲ್ಲ, ಗೊತ್ತಾಯ್ತಾ? ನೀವು ಕರೆದ ಮೇಲೆ ಕುಮಾರಸ್ವಾಮಿ ಇಲ್ಲ. ಏ ಯಾಕಪ್ಪ?
ಹಿಂದೂ ವಿರೋಧಿ ಎಸ್ಪಿ ಸಾಹೇಬರಿಗೆ, ಹಿಂದೂ ವಿರೋಧಿ ಎಸ್ಪಿ ಸಾಹೇಬರಿಗೆ, ಹಿಂದೂ ವಿರೋಧಿ ಎಸ್ಪಿ ಸಾಹೇಬರಿಗೆ, ಹಿಂದೂ ವಿರೋಧಿ ಎಸ್ಪಿ ಸಾಹೇಬರಿಗೆ.
ಆಯ್ತಪ್ಪ,
ಕುಮಾರಸ್ವಾಮಿ, ಕುಮಾರಸ್ವಾಮಿ ಸರ್. ಸರ್, ನಾ ಪ್ರೆಸ್ದವ್ರು.
ಆಯ್ತು, ಅವ್ರು ಹೇಳ್ತಿಲ್ಲ, ಒಂದ್ ನಿಮಿಷ ಇರ್ಲಿ ಸರ್.
ಸರ್, ಮೀಡಿಯಾದವ್ರು ನಾವು. ಎದಕ್ ಮಾಡ್ಬಾರ್ದು ಸರ್? ನಾವ್ ಯಾಕೆ ಮಾಡ್ಬಾರ್ದು ನಮ್ ಡ್ಯೂಟಿ? ಯಾಕೆ ನಮ್ ಡ್ಯೂಟಿ ಎದಕ್ ಬರ್ತೀರಿ? ಅಲ್ಲಿ ಸರ್, ನಮ್ಮ ಹುಡ್ಗನ್ ಮೊಬೈಲ್ ಹೊಡೆದಿರಿ ನೀವು. ಮೊಬೈಲ್ ಹೊಡೆದಿರಿ ನೀವು. ನಿಮ್ದು ಅವ್ರ ಮೇಲೆ ದಬ್ಬಾಳಿಕೆ ಇರ್ಲಿ, ಮೀಡಿಯಾದವ್ರ ಮೇಲೆ ಏನ್ರಿ? ಅಲ್ರಿ, ಮೊಬೈಲ್ ಹೊಡೆದ್ರೆ ಯಾರು ಕೊಡ್ತಾರೆ ಸರ್? ಆಯ್ತು ಹೇಳ್ರಿ, ಮಾಡ್ಲಿ. ನಾವೇ ಇಷ್ಟು ದಿವಸ ಸಪೋರ್ಟ್ ಅಂದಂಗ.
ಕುಮಾರಸ್ವಾಮಿ.
ಸರ್, ನಮ್ಮ ಮೀಡಿಯಾದವ್ರ ಮೊಬೈಲ್ ಹೊಡೆದಾರ ಸರ್ ಪೊಲೀಸರು. ಇದು ಸರಿ ಅಲ್ಲ ಸರ್ ಇದು.
ಹಿಂದೂ ಸಂಘಟನೆ ಮೇಲೆ ಈ ರೀತಿ ಮಾಡಿದ್ರೆ
ಏನಾಗಿ ಹೊಡೆದ್ರಲ್ಲ? ಹೊಡೆದಿಲ್ಲ. ನಿಮ್ಮ ಹೆಸರೇನ್ರಿ? ಗಾಡಿ ಯಾಕೆ ಬಿಡಿಸಿದ್ರಿ? ಅಂತ ಗಾಡಿ ಅದ ಹೆಸರೇ ನಿಮ್? ನಾ ಬೀಳ್ಸಿದ್ ನೋಡಿ, ವಿಡಿಯೋ ಐತಿ. ಎದಕ್ ಬಿಡಿಸಿದ್ರಿ ಗಾಡಿ? ನೀವ ಗಲಾಟೆ ಮಾಡ್ತೀರಿ? ನೀವ ಗಲಾಟೆ ಮಾಡ್ತೀರಿ ಮತ್ತೆ? ನೋಡಿ, ಇಲ್ಲಿ ವಿಡಿಯೋನ ಐತ್ ಬಿಡ, ವಿಡಿಯೋನ ಐತ್ ಬಿಡ.
ಆಕ್ಷನ್ ತಗೊಂಡಿರೋ. ಚರ್ಚೆ ಆಗ್ಬಿಡ್ಲಿ, ಬರ್ರಿ ಒಂದು ನಿಮಿಷ. ಅವ್ನಿಗೆ ತಿಂಡಿಯಪ್ಪ? ಮೊದಲು ಫಸ್ಟ್ ಹೇಳ್ರಿ.
ಎಲ್ಲಾರ್ದು ಮಾಡೋಣ. ಮಂದಿ ಗಾಡಿ, ಮಂದಿ ಆಸ್ತಿ ಏನ ಕಿಮ್ಮತ್ ಇರಂಗಿಲ್ಲ ಅವಕ್ಕ. ಹಾ, ಮಂದಿ ಗಾಡಿಗೆ ಏನ್ ಕಿಮ್ಮತ್ ಇಲ್ಲ ಏನು? ದುಡ್ಡು ತಂದ್ರಂಗಿಲ್ಲ ಯಾರು.
ನಾವು ಹೋಗ್ಬೇಕು ಹಿಂದೂ ಜುಡಿಕ್ಷನ್ ಇಲ್ಲಿ ನಾವು ಅಲ್ಲಿ ಬದಾಮಿ ಅವ್ರು ಹೇಳ್ತಾರೆ ಮತ್ತೆ ಮತ್ತೆ ಬೆಳೆದ ಸರ್. ಅದಾದ್ಮೇಲೆ ಅಷ್ಟು ನಮ್ಮವ್ರು ಹೇಳಿ ಕಳ್ಸಾರ, ಬಂದ್ಬಿಟ್ರು ಸರ್. ಆಮೇಲೆ ಕುಮಾರಸ್ವಾಮಿ ಅವರು ಒಂದು ಮೆಸೇಜ್ ಹಾಕ್ತಾರೆ ಸರ್, ಇಲ್ಲಿ ಎಲ್ಲರೂ ಹಿಂದೂ ಪರ. ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ ರೀ, ನಾವ್ ಹೇಳ್ತೇವೆ, ಇವ್ರು ಮೂರು ಜನ ನಾನು ಮಾತಾಡ ಎಲ್ಲರನ್ನೂ ಕೆಡಿಸ್ತಾರೆ ಹುಡುಗರು. ಇಲ್ಲ, ಹಂಗ್ ಮಾಡ್ಬೇಡ್ರಿ.
ಸಾಹೇಬ್ರ, ಅವರು ಏನ್ ಮಾಡ್ಕೋತ ಈಗ ಅಂತ ಹೇಳ್ತಾರ, ಅದನ್ನ ಹೇಳಿದ.
ನಾನು ಒಂದು ನಿಮಿಷಪ್ಪ, ನಿಮ್ಗೆ ಒಂದ್ ನಿಮಿಷ. ಹಂಗಲ್ರಿ, ಸಾಹೇಬ್ರು ಮಾತಾಡ್ತಾರೆ.
ಅದು ಬೇಡ ಬೇಡ.
ಒಂದ್ ನಿಮಿಷ, ನಾನು ಹೇಳ್ತೀನಿ.
ಕುಮಾರಸ್ವಾಮಿ, ವಿಕ್ರಮ ಅಂಬಿಗರ ಇವ್ರು ಯಾರು ಖಾಲಿ ಅದಾರ ಅಂತ ಹೇಳಿ ನಿಮ್ಮ ಸ್ಟೇಷನ್ಗೆ ಬರೋದಿಲ್ಲ. ಒಂದೇದು, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಅವರು ಹಿಂದೂಗಳಿಗೆ ತೊಂದರೆ ಆದಾಗ ಅವ್ರಿಗೆ ಆರ್ಗನೈಸೇಷನ್ ಜವಾಬ್ದಾರಿ ಇದೆ, ಸಂಘಟನೆ ಜವಾಬ್ದಾರಿ ಇದೆ, ಅವ್ರು ಬರ್ತಾರ ಮತ್ತು ಸೌಮ್ಯವಾಗಿನ ಅಧಿಕಾರಿಗಳ ಜೋಡಿ ವರ್ತನೆ ಮಾಡ್ತಾರ. ಆದ್ರೆ ಅವ್ರಿಗೆ ಅಧಿಕಾರಿಗಳು ಒಬ್ಬ ಹಿಂದೂ ನಾಯಕ ಅದಾರಂದ್ರು ಲೇ ಅನ್ನುತನ ಮಾತಾಡುತ್ತನ್ನೋದು ನಾನು ಕೇಳಿದ್ದೀನಿ. ಮೊದಲು ದಯವಿಟ್ಟು ನಿಮ್ಮ ಕೆಳಸ್ತರದ ಅಧಿಕಾರಿಗಳು ನೀವು ಯಾವ ರೀತಿ ಬಿಹೇವಿಯರ್ ಮಾಡ್ತೀರಿ ಆ ರೀತಿ ಮಾಡೋದನ್ನ ತಿಳಿಸ್ತೀರಿ ಅಷ್ಟೇ,
ಇನ್ನೊಂದ್ ಏನಾಗ್ಯದ,
ಒಂದ್ ನಿಮಿಷ, ಒಂದ್ ನಿಮಿಷ.
ಬೇರೆ ಏನಿಲ್ಲ.
ಈಗ SP ಆಗ್ಲಿ ಅಡಿಷನಲ್ SP ಆಗ್ಲಿ ಗೌರ್ಮೆಂಟ್ ಪೋಸ್ಟಿಂಗ್ ಇಂದ ಬಂದಿರ್ತಾರೆ, ಡೈರೆಕ್ಟ್ ಪೋಸ್ಟಿಂಗ್ ಇರ್ತೈತೆ ಅವ್ರಿಗೆ. ಇವೇನ್ ಇರ್ತಾವಲ್ಲ, ಇಲ್ಲ ನೋಡಿಲ್ಲ, ಇವೇನ್ ಇರ್ತಾವು, ನಾವು ತಂದಿರ್ತೀವಿ, ನಾವಿದ್ದಾಗ ನಮ್ ಬರೋ ಯಾರು?
ಆಯ್ತು ಆಯ್ತು ಆಯ್ತು.
ಇಲ್ಲ, ಕಲ್ಲು ಒಗದವ್ರು ಬೇರೆದವ್ರಿ, ನಮ್ಮವ್ರಲ್ಲ ಸಾಹೇಬ್ರ. ಕಲ್ಲು ಒಗದವ್ರು ಬೇರೆ.
ಏ, ಇದನ್ನ ಹೇಳ್ಬೇಡ್ರಿ, ಇದು ತಪ್ಪು ದಾರಿ ಹೇಳಿಬೇಡಿ. ನಾವ್ ಹೇಳ್ತೀವಿ ಯಾರು ಎಂಕ್ವೈರಿ ಮಾಡ್ತೀವಿ.
ಅಲ್ಲ ಸರ, ಕಲ್ಲು ಒಗದ್
ಪೊಲೀಸ್ ಪೊಲೀಸ್ ಪೊಲೀಸ್
ಅಲ್ಲ ಸರ, ಈಗ ನಮ್ಮ ಮ್ಯಾಗ ಕಲ್ಲು ಬಿದ್ದು ಈಗ ನಮ್ ಇಲ್ಲ ಸರ,
ಇಲ್ಲ ರೀ, ನೋಡ್ರಿ, ನಾವ್ ಏನ್ ನೋಡಪ್ಪ, ನಿಮ್ ಬಗ್ಗೆ ನಮ್ಗೆ ಅಪಾರ ಗೌರವ ಐತ. ಇದು ಮೂವರ್ನಿಂದನೇ ಊರ್ ಕೆಡಕತ್ತೈತೆ ನೋಡಿ.
ಆ SP ಅವ್ರು ಮಾತಾಡುತ್ತಾರ, ಸುಮ್ಮನೆ ಮರ ಕೇಳೋಣ.
ನಾವ್ ಹೇಳ್ತೀವಿ ನೋಡ್ರಿ, ನಿಮ್ಗೆ ಯಾರ ಬಗ್ಗೆ ನಮ್ಗೆ ಕೆಟ್ಟದಿಲ್ಲ, ನಾವ್ ಯಾರ ಪರವಾಗಿಲ್ಲ, ನಾವೆಲ್ಲರೂ ಒಂದೇ. ನಮಗ ಇದು ಮೂರ್ ಜನಲಿಂದನೇ
ಏನಾಗ್ಯದ, ಇವ್ರು ಮಾತಾಡ್ತಿರ್ತಾರೆ, ಅವ್ರೇನ್ ಅವ್ನೇನ್ ಮಾತಾಡ ಹುಲ್ಲಪ್ಪನ ಐತಿ ತಮ್ಮ, ನಾನು ಕೇಳೋಣ, ಆ ಹುಲ್ಲಪ್ಪನ ಐತಿ ಕೊಡ್ತೀನಿ, ಕೊಡೋಣ ಒಂದು.
ಹೇಳ್ತಾರೆ. ಒಂದ್ ನಿಮಿಷ, ನಿಮ್ಗ ನಿಮ್ಗೆ ಇರ್ತಾವ ತಪ್ಪು ದಾರಿ ಹೇಳ್ತಾರೆ ನಿಮಗ.
ಇಲ್ಲ ಆ ಬಿರಾದಾರ್ ಮಾತಾಡಿದ್ದ ಒಂದು ಅದು ಒಂದ ಮಾತಾಡಿದ್ದ ನೀವ್ ಹೇಳಿದಿ ನಾನು ಅವ್ರಿಗೆ.
ಅಲ್ಲಲ್ಲ ಸರ್, ನಾವ್ ಇದ್ ನಾವು ಆಕ್ಷನ್ ತಗದ್ನಲ್ಲ ಸರ್, ನೀವು ಆಕ್ಷನ್ ತಗೊಳ್ಳಲ್ಲ ಅಂದ್ರೆ 100% ನಮಗೆ ಹೇಳಿ.